ಸೀಗೆಹಳ್ಳಿ ಗಿರಿಜನ ಹಿರಿಯ ಪ್ರಾಥಮಿಕ ಶಾಲೆಯ ಸರ್ಕಾರಿ ಶಾಲೆಯ ಮುದ್ದು ಮಕ್ಕಳಿಗೆ ಹಾಗೂ ನನ್ನ ಶಿಕ್ಷಕ ವೃಂದಕ್ಕೆ ನನ್ನ ನಮಸ್ಕಾರಗಳು. ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯಿಂದ ನ್ಯೂ ಇಂಡಿಯಾ ಗುಡ್ ಶೆಪರ್ಡ್ ಪೌಂಡೇಶನ್ ವತಿಯಿಂದ ಈ ಒಂದು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲು ದೇಶ ವಿದೇಶಗಳಲ್ಲಿ ಸುಮಾರು 15-20 ವರ್ಷ ತಮ್ಮದೇ ಆದ ಸೇವೆಯನ್ನು ಮಾಡತಕ್ಕಂಥ URI ಮಾಜಿ ಉಪಾಧ್ಯಕ್ಷ ಶ್ರೀಯುತ ಸನ್ಮಾನ್ಯ CNN Raj, doctor CNN Raj sir ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನನ್ನ ಹೃದಯದಿಂದ ಅವರನ್ನು ಬರಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ NGOಗಳಿಗೆ ಆಧಾರ ಸ್ತಂಭವಾಗಿರುವ ಹಿಂದುಳಿದ ವರ್ಗಗಳ ಹಾಗೂ ಎಲ್ಲ ಒಂದು ವ್ಯವಸ್ಥೆಯಲ್ಲಿರುವಂಥ ಏನು ಈ NGOಗಳಿಗೆ ಬೆನ್ನೆಲುಬಾಗಿ ನಮ್ಮಂಥ ಯುವಕರ ಸ್ಫೂರ್ತಿ ಹಾಗೂ ಮಹಿಳೆಯರ ಒಂದು ಅತ್ಯುನ್ನತ ಒಂದು ಕಾರ್ಯಕ್ರಮಗಳಿಗೆ ಬಹು ಶಕ್ತಿಯನ್ನು ನೀಡ್ತಕ್ಕಂಥ ಡಾಕ್ಟರ್ ಶ್ರೀಯುತ BM ದೊಡ್ಡೇಶ್ವರ ಮಕ್ಕಳ ಮಮತಾ ಮಂದಿರ ಪ್ರಧಾನ ಕಾರ್ಯದರ್ಶಿಗಳು, ಬೆಂಗಳೂರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಕೊಂಡಿಯೇ ಅಂತ ಹೇಳ್ಬೋದು. ನಮ್ಮ ಶೆಡ್ಯೂಲ್ ಟ್ರೈಬ್ಸ್ ಏನಿದೆಯಲ್ಲ, ದೇಶಾದ್ಯಂತ, ನಮ್ಮ ರಾಜ್ಯದ ಮಡಿಕೇರಿ ಜಿಲ್ಲೆ ಇರ್ಬೋದು, ರಾಜ್ಯದ ವಿವಿಧ ಕಡೆ ತಮ್ಮದೇ ಆದ ಹೋರಾಟವನ್ನು ಮಾಡ್ತಾ, ಹೋರಾಟದ ಮೂಲಕ ನಾನು ಒಬ್ಬ ಮಹಿಳೆ, ಅಬಲೆ ಅನ್ನೋದಲ್ಲ ಸಬಲೆ ಅನ್ನೋ ಒಂದು ಶಕ್ತಿಯನ್ನು ತೋರಿಸಿಕೊಟ್ಟು ವಿವಿಧ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಈ ಗ್ರಾಮದ, ಈ ಜಿಲ್ಲೆಯ, ಈ ಸ್ಕೂಲಿನ ಒಂದು ಪಿಲ್ಲರು ಅಥವಾ ಒಂದು ಕಂಬನೇ, ಈ ಸ್ಕೂಲ್ಗೆ ಕಂಬನೇ ಅಂತ ಅವ್ರನ್ನ ನಾವು ಹೇಳ್ಬೋದು. ಅಂಥವ್ರು ಶ್ರೀಮತಿ ಮುತ್ತಮ್ಮ ಅಡಿಯವರನ್ನ ನಾನು ಸ್ವಾಗತ ಕೊಡ್ತಾ ಇದ್ದೇನೆ.
ಈ ಕಡೆ ತಿರುಗಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮಡಿಕೇರಿ ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಈ ಒಂದು ಶಾಲೆಗೆ ಹಾಗೂ ರಾಜ್ಯದ, ದೇಶದ ಮೂಲೆ ಮೂಲೆ ಮೂಲೆಗಳಲ್ಲಿ ಈ ಬುಡಕಟ್ಟು ಜನಾಂಗದ ವ್ಯವಸ್ಥೆಯಲ್ಲಿ ಇರುವಂಥ ಎಲ್ಲ ಜನಾಂಗಗಳನ್ನ ಒಂದುಗೂಡಿಸಿ ಅವರಿಗೆ ಸಲ್ಲುವ ಸವಲತ್ತುಗಳನ್ನು ಸಲ್ಲಿಸುವಂಥ ಕಾರ್ಯದಲ್ಲಿ ದೇಶಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ತಮ್ಮದೇ ಆದ ಒಂದು ಛಾಯೆ ಮೂಡಿಸಿ, ಈ ಪ್ರಸ್ತುತ ಒಂದು ಅಖಿಲ ಭಾರತೀಯ OBC Mahasabha ಸಂಸ್ಥೆಯ ಭೂಪಾಲ್ ಅದರ ಒಂದು ಮಡಿಕೇರಿ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಇವರು ಗಂಗಾಧರ್ ಸರ್, BM Gangadhar sir ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಈಗ ಪ್ರಾರಂಭ. ಮೊದಲನೇದಾಗಿ ಆ ಪ್ರಾರಂಭದ ಮುನ್ನ ಮಕ್ಕಳ, ಮುದ್ದು ಮಕ್ಕಳ ಕುರಿತು, ಮುದ್ದು ಮಕ್ಕಳಾಗಿರುವ 90 ವರ್ಷದ ಅಂಚಿನ ಯುವಕರು, ಯುವಕರಂತಲೇ ಹೇಳ್ಬೋದು, ವೃದ್ಧರಂತಲ್ಲ, ಡಾಕ್ಟರ್ ಶ್ರೀಯುತ ಸನ್ಮಾನ್ಯ CN Rajesh ಅವರು ಮಕ್ಕಳನ್ನ ಕುರಿತು ಎರಡೇ ಎರಡು ಮಾತುಗಳನ್ನ ವಿಶೇಷವಾಗಿ ಮಾತಾಡೋದನ್ನು ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. Good morning. ಎಲ್ಲ ಇಂಗ್ಲೀಷ್ನವರೇ, ಕನ್ನಡದಾಗ ಯಾರು ಇಲ್ಲ ಇಲ್ಲಿ. ಈಗ ಈ ನ್ಯೂ ಶೆಪರ್ಡ್ ಅಸೋಸಿಯೇಷನ್ ಅವರು ನಮ್ಮನ್ನೆಲ್ಲ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ಇವರೇನೇ ಮುಖ್ಯಸ್ಥರು, ಬನ್ನಿ ಅಂತ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆದರೆ ಅನೇಕ ಜನ ಲೀಡರ್ಸ್ಗಳು ಮೇಡಮ್ ಸಾಧನೆ ಮಾಡಿರೋದು, ಇಲ್ಲಿರೋರೆಲ್ಲರೂ ಸಹ ಸೇವೆ ಮಾಡುವಂಥ ಜನನೇ, ದೊಡ್ಡ ಆಗ್ಬೋದು, ಗಂಗಾಧರ ಆಗ್ಬೋದು. ಆದರೆ ಇಲ್ಲಿ ಬಂದಮೇಲೆ ಏನು ನನಗೆ ಭಾಳ ಆಶ್ಚರ್ಯ ಅಂತ ಅಂದರೆ ಈ ಸ್ಕೂಲಿನ ವ್ಯವಸ್ಥೆ. ಬೆಂಗಳೂರಿನಲ್ಲೂ ಕೂಡ ಇಂಥ ಗೌರ್ಮೆಂಟ್ ಸ್ಕೂಲ್ ವ್ಯವಸ್ಥೆ ಇಲ್ಲ ಇಲ್ಲಿ. ಆದರೆ ಇಲ್ಲಿನ ಮಕ್ಕಳೇ ಒಂದು ಸ್ಪೆಷಲ್ ಗ್ರೂಪ್ ಇದು ಬೆಂಗಳೂರಿಗಿಂತ. ಬೆಂಗಳೂರಿನಲ್ಲಿ ಎಲ್ಲ ತಂದೆ ತಾಯಿಗಳು ಕೆಲಸ ಮಾಡ್ತಿರ್ತಾರೆ, ವ್ಯವಸ್ಥೆ ಇದೆ, ಒಳ್ಳೊಳ್ಳೆ ಸ್ಕೂಲಿಗೆ ಕಳಿಸ್ತಾರೆ. ಆದರೆ ಇಲ್ಲಿ ಇವರೆಲ್ಲ ನಮ್ಮ ಬುಡಕಟ್ಟಿನ ಜನ, ಅದೆಲ್ಲ ಮಾಡೋ ಕೆಲಸ ಮಾಡುವಂಥ ಮಕ್ಕಳು, ಅವರಿಗೆ ವಿದ್ಯಾಭ್ಯಾಸ ಸಿಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥವ್ರು ನೀವು ಏನಿದ್ದೀರಾ ಟೀಚರ್ಸು, ಅವರ ಶ್ರಮ ಅತಿ ಮುಖ್ಯ. ಹೌದಾ ಇಲ್ವೋ? ಯಾಕೆಂತಂದರೆ ಅವರು ದೂರ ದೂರದಿಂದಲೂ ಬರ್ತಾ ಇದ್ದಾರೆ. ಈ ಮಕ್ಕಳನ್ನ ಒಂದು ಮಟ್ಟ ಕಡಿಮೆ ಇರ್ಬೋದು ವಿದ್ಯೆ ಪಡೆಯೋದಕ್ಕೆ, ಅದನ್ನು ಹೆಚ್ಚಿನ ಮಟ್ಟದಲ್ಲಿ ತರುವ ಒಂದು ಶಕ್ತಿ ಪ್ರಯತ್ನ ಹಾಕೋರು ನೀವುಗಳು. ಹೌದಾ ಇಲ್ವೋ? Yes or no?
Yes sir.
ಒಂದು ಇವತ್ತು ಏನೇ ನಮ್ಮ ಸಂಸ್ಥೆಯವರು ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು, ಒಂದು ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ನೋಟ್ ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಮತ್ತೊಂದು ಜಾಮೆಟ್ರಿ ಬುಕ್ ಇದೆಯಾ?
ಇದೆ.
ಸೊ ಅದು ಬಹಳ ಮುಖ್ಯ. ಅವ್ರು ಹೇಳ್ತಾ ಇದ್ದೆ, ಯಾಕೆಂದರೆ ಮಕ್ಕಳಿಗೆ ಏನು ಅಗತ್ಯ ಟೀಚರ್ಸು ಅಥವಾ ಹೆಡ್ ಮಾಸ್ಟರ್ನ ಕೇಳಿ ನಾವು ಕೊಡಬೇಕೇ ಹೊರತು ನಮಗೆ ಬೇಕಾದ ಕೊಡಬೇಕಾದಿಲ್ಲ ಅಂತಲೂ ಹೇಳಿದೆ. ಯಾಕೆಂದರೆ ಅದು ಅಗತ್ಯ, ಯಾವುದು ಅಗತ್ಯನೋ ಅದೇ ಬೇಕು. ಆದ್ದರಿಂದ ಇಷ್ಟೊಂದು ವ್ಯವಸ್ಥೆ ಮಾಡಿರೋದ್ರಿಂದ ನಾನು ಗುರಿಕಾರು, ನರೇಶು, ಗಂಗಾಧರು, ದೊಡ್ಡಯ್ಯ, ಮೇಡಮ್ಮ ಅವರೆಲ್ಲ ನೋಡಿ ಸಂಘಟನೆ ಹೇಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಭಾಳ ಸಂತೋಷ ಆಗುತ್ತೆ. ನಾನು ಈ ಅವರು ನನಗೊಂದು ಅವಕಾಶ ಕೊಟ್ಟರು ಅವರು ಗುರಿಕಾರರು. ನಮ್ಮ ಹಳೆಯ ಸ್ನೇಹಿತರು ನಮ್ಮ ಜೊತೆ ಇರ್ತಾರೆ ಯಾವಾಗಲೂ. ಆದರೆ ಇಂಥ ಕಡೆ ನಮ್ಮನ್ನು ಕರ್ಕೊಂಡು ಬಂದಿರಲಿಲ್ಲ. ಇದು ದೊಡ್ಡ ಒಂದು ಯೋಜನೆ ಅಂತ ಹೇಳ್ಬೋದು. ಮಕ್ಕಳ ಒಂದು ಎಜುಕೇಷನು, ವಿದ್ಯಾಭ್ಯಾಸಕ್ಕೆ ನಾವು ಸಹಾಯ ಮಾಡ್ತಕ್ಕಂಥದ್ದು ಕಿಂಚಿತ್, ಜಾಸ್ತಿ ಏನು ದೊಡ್ಡ ಅದ್ಭುತವಾದಂಥ ಇದೇನಲ್ಲ. ಆದ್ರೂ ಸಣ್ಣ ಸಣ್ಣ ಸಹಾಯ ಆದರೂ ಕೂಡ ಅದಕ್ಕೊಂದು ಅಗತ್ಯ ಇದೆ ಮತ್ತು ಅದಕ್ಕೊಂದು ಮೂಲ ಅಗತ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೇವೆಗೆ ಅದಕ್ಕೆ ಎಷ್ಟು ಹೇಳಿದ್ರೂ ಸಾಲದು, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಕೂಡ ಟೀಚರ್ಸು ಮಾಡ್ತಕ್ಕಂಥ ಸೇವೆ ಅದಕ್ಕೆ ಬೆಲೆ ಕಟ್ಟೋದೇ ಇಲ್ಲ. ಇವತ್ತು ನಾಳೆ ದಿನ ಈ ಮಕ್ಕಳು ಯಾರು ಏನಾಗ್ತಾರೆ ಗೊತ್ತಿಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗ್ಬೋದು. ಇವತ್ತಿನ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೂಡ ಇದೇ ಥರ ಒಂದು ಗುಂಪಿಗೆ ಸೇರಿದಂಥವ್ರು. ಸೊ ಇಷ್ಟು ಮಾತ್ರ ನಾನು ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಮತ್ತೊಮ್ಮೆ ನಮ್ಮ ಯಾರು ಸಂಘಟಕರಿದ್ದಾರೆ ಅವ್ರಿಗೆಲ್ಲ ವಂದಿಸ್ತಿದ್ದೀನಿ ಮತ್ತು ಉಪಾಧ್ಯಾಯರು ಉಪಾಧ್ಯಾಯಿನಿಯರಿಗೆ ನನ್ನ ಅನಂತ ಅನಂತ ಕೃತಜ್ಞತೆ.
ಕಾರ್ಯಕ್ರಮವನ್ನು ಕುರಿತು ಮುದ್ದು ಮಕ್ಕಳಿಗೆ ತಮ್ಮದೇ ಆದ ವ್ಯವಸ್ಥೆಯಲ್ಲಿ ಸುಮಾರು 45-50 ವರ್ಷಗಳಿಂದ ಈ ಮಕ್ಕಳ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡಿರತಕ್ಕಂಥ ಡಾಕ್ಟರ್ ಶ್ರೀಯುತ CNN Raj ಅವರು ಒಂದಿಷ್ಟು ಹಿತನುಡಿಗಳನ್ನು ಹೇಳೋದಕ್ಕೆ ಈ ಸ್ಕೂಲಿನ ಹಾಗೂ ಈ ಕಾರ್ಯಕ್ರಮದ ಗೌರವಗಳಂತ ನಾವು ಈ ಶಿಕ್ಷಕರಿಂದ ಹಾಗೂ ಮಕ್ಕಳ ವೃಂದದಿಂದ ಅವರಿಗೆ ಹೃತ್ಪೂರ್ವಕ ಅನಂತ ಕೋಟಿ ಪ್ರಣಾಮವನ್ನು ಹೇಳ್ತಾ, ಈಗ ಇನ್ನೋರ್ವ ನಮ್ಮ ಜೊತೆಯಲ್ಲಿ Good Shepherd Foundation General Secretary Naresh Kumar ಕೂಡ ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮ ಸ್ವಾಗತ ಕೊಡ್ತಾ ಇದ್ದಾರೆ. ದಯಮಾಡಿ ನರೇಶ್ ಸರ್ ಅವರು. ವೇಳೆಯ ಅಭಾವದೊಂದಿಗೆ ಈ ಕಾರ್ಯಕ್ರಮ ಕುರಿತು ಈ ಬುಡಕಟ್ಟು ಜನಾಂಗದ ಹಾಗೂ ಈ ಮೂಲ ಭಾರತ ದೇಶದ ಮೂಲ ನಿವಾಸಿಗಳಂತ ಇರತಕ್ಕಂಥ ನಮ್ಮ ಈ ಜನಾಂಗವನ್ನು, ಗಿರಿಜನ ಜನಾಂಗವನ್ನು ಹಾಗೂ ಮಹಿಳೆಯರ ಬಗ್ಗೆ, ಮಹಿಳೆಯರ ಒಂದಿಷ್ಟು ಸಬಲೀಕರಣ ಇರ್ಬೋದು, ಆರ್ಥಿಕವಾಗಿ ಮುಂದುವರಿಯುವಂಥ ಒಂದು ವ್ಯವಸ್ಥೆಯಲ್ಲಿ ಉದ್ಯೋಗ ಮತ್ತು ಇತರೆ ಎಲ್ಲ ಕಾರ್ಯಕ್ರಮಗಳನ್ನು ಹೇಗಿರಬೇಕು ಅಂತ ಒಂದು ಸಾಮಾಜಿಕ ಚಟುವಟಿಕೆಗಳು, ಸಾಮಾಜಿಕವಾಗಿ ಅವರನ್ನು ನಾವು ತೊಡಗಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ತಂದಿರತಕ್ಕಂಥ ಡಾಕ್ಟರ್ ಶ್ರೀಯುತ ಬಿ.ಎಫ್. ದೊಡ್ಡೇಶ್ ಅವರು ಈ ಕಾರ್ಯಕ್ರಮ ಕುರಿತು ಎರಡು ಮಾತನಾಡುವಂಥವರಾಗಿದ್ದರು. ನನ್ನ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅನ್ಬೇಕು ನೀವು.
ಜೋರಾಗಿ ಹೇಳಿ ನೋಡೋಣ.
ಜೋರಾಗಿ.
ತಿಂಡಿ ತಿಂದಿದ್ದೀರಾ ಎಲ್ಲರೂ?
ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿಗಳೇ, ನಮಗೆ ಈ ಗಿರಿಜನ ಮತ್ತು ಗಿರಿಜನ ಮಕ್ಕಳ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು, ಅವರ ಏಳಿಗೆ ಯಾವ ರೀತಿ ಇದೆ, ಇರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಲ್ಲಿ ಅಂಚಿನಲ್ಲಿರೋ ಕೆಲವು ಹಾಡಿಗಳಲ್ಲಿ ನಾವು ಆವಾಗವಾಗ ವಿಸಿಟ್ ಮಾಡ್ತಾ ಇದ್ವಿ. ಇನ್ನು ಕರ್ನಾಟಕದಲ್ಲಿರೋ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದೇ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅನ್ನೋದು ಒಂದು ನಮ್ಮ ಕಾರ್ಯಕ್ರಮ ಆಗಿದೆ. ಇನ್ನೂ ಮೇಲಾಗಿ ನಮ್ಮದು ಮಮತಾ ಮಕ್ಕಳ ಮಂದಿರ ಅಂತೇಳಿ ಒಂದು 35 ವರ್ಷದ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ವತಿಯಿಂದ ಭಾಳಷ್ಟು ನಾವು ಕೆಲಸನ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಈ ಬಾರಿ ನಾವು ಈ ಟ್ರೈಬಲ್ಸ್ ವೆಲ್ಫೇರ್ ಅಫೇರ್ಸ್ ಏನಿದೆ ಡೆಲ್ಲಿಲಿ, ಅವರಿಗೆ ನಾವೊಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಸೊ ಒಂದು 50 ಲಕ್ಷ ಕೇಳಿದ್ದೀವಿ ನಾವು. ಟ್ರೈಬಲ್ಸ್ ಮಕ್ಕಳಿಗಾಗಲಿ ಅಥವಾ ಟ್ರೈಬಲ್ಸ್ಗಾಗಲಿ ಅವರು ಸದ್ಯದ ಅವಶ್ಯಕತೆಗಳು ಏನಿದೆ, ಅವರಿಗೆ ಲೈಟ್ ಇದೆಯಾ, ನೀರಿದೆಯಾ, ಮತ್ತೆ ಏನು ವ್ಯವಸ್ಥೆನ ಒಂದು ಕೊಟ್ಟರೆ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಡಿದ್ದೀವಿ. ಅದು ಕೂಡ ನಮಗೆ ಸದ್ಯದಲ್ಲೇ ಬರ್ಬೋದು ಅಂತ ನಮ್ಗೆ ಅನಿಸುತ್ತೆ. ಜೊತೆಗೆ ಈ ಎಲೆಕ್ಷನ್ ಬಂದಿದ್ದರಿಂದ ಸ್ವಲ್ಪ ದೂರ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಬಂದರೆ ನಾವು ಕೂಡ ಅಂಥ ಒಂದು ಇದನ್ನು ಈ ಏರಿಯಾದಲ್ಲೂ ಕೂಡ ಸ್ವಲ್ಪ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಇದೆ. ಇಲ್ಲಿ ಒಂದು ಗಿರಿಜನ ಶಾಲೆಯಲ್ಲಿ ಮಕ್ಕಳು ಮತ್ತು ಶಿಕ್ಷಕರು ಎಲ್ಲ ಉತ್ತಮವಾದಂಥ ಒಂದು ರೀತಿಯಲ್ಲಿ ಶುಚಿಯಾಗಿ ಇಟ್ಕೊಂಡಿರೋದಕ್ಕೆ ನಮಗಂತೂ ತುಂಬ ಸಂತೋಷ. ಭಾಳಷ್ಟು ಕಡೆ ಕಸನೇ ಗುಡಿಸಿರೋದಿಲ್ಲ, ಇದು ಮಾಡಿರೋದಿಲ್ಲ. ಬೆಂಗಳೂರಲ್ಲಿ ಭಾಳಷ್ಟು ಶಾಲೆಗಳಲ್ಲಿ ನೋಡ್ತೀವಿ. ಅದರಿಂದ ಇದಿನ್ನೂ ಉತ್ತಮವಾಗಿ ಬೆಳೀಲಿ, ಚೆನ್ನಾಗಿ ಇದಾಗಲಿ. ನಮ್ಮ ಸಿ.ಎನ್. ರಂಗರಾಜವರು ಹೇಳ್ದಂಗೆ ಇದರಲ್ಲಿ ಯಾರ್ಯಾರು ಏನೇನು ಮುಂದಿನ ದಿನಗಳಲ್ಲಿ ದೊಡ್ಡವರಾಗಿ ಬೆಳೀತಾರೆ, ಏನಾಗ್ತಾರೆ ಅಂತ ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಅಂಥ ಒಂದು ಬೆಳವಣಿಗೆ ಆಗಲಿ ಅಂತೇಳಿ ನಾನು ದೇವರ ಮಾತಿಗೆ.
ಈಗ.